ಅವ ಯಾವುದು ಪುರಾಣ ಓದಿಲ್ಲ, ಕೌದಿದ್ದು ಅಂತ ಬಿಟ್ರ
ಬರೀ ಕೌದ್ಯಾಗ ಹೊಳ್ಯಾಡತ್ತೀರಿ.
ಬರೇ ಕೌಂದಿ ಪುರಾಣ ಅಟ್ಟ ಓದೇನತಿಯ.
ಕೌದಿ ಹರಿತಕ ಅದನ್ನ ಓದೋದು.
ಇನ್ನು ನೀವು ಅವನು ಕೌಂದಿ ಹರಿತಕ ಬಿಡಬೇಡ್ರಿ ಒಟ್ಟ.
ಹಾ
ಅದಕ್ಕ ಅಲದ ವಿಠ್ಠಲ ದೇವರ ಸುದ್ದಿ ನಿನಗ ತಿಳಿಸತೆ. ಏ ಸಂತ ಸಕೋ ಬಾಯಿ ಎದ್ದಳು ಆಗಿನ ಗಳಿಗ್ಯಾಗ. ಆಕಿ ಅತ್ತಿ ಮಾವಗ ಹೇಳತಾಳ ಕೇಳ್ರಿ ಆವಾಗ. ನಾನು ದಿಂಡಿ ಸಂಗಟ ಪಂಡ್ರಾಪುರಕ್ಕ ಹೋಗುವೆ ಈಗ. ಏ ಪಂಡ್ರಾಪುರಕ್ಕ ಹೋಗ್ತ ನಂದಾಗ ಅತ್ತಿ ಮಾವ ಹೇಳ, ಏ ದೇವ್ರ ದಿಂಡ್ರ ನಂಬೋದಿಲ್ಲ ನಮ್ಮ ಮನೆಯ, ಒಟ್ಟ ಚತ್ತನ ದುಡದ ರೊಟ್ಟಿ ತಿಂದ ಕುಂಡ್ರ ಮನಿಯಾಗ. ಇವ್ರ ಕಳಿಸೋದಿಲ್ಲ ಅಂತ ತಿಳಿದ ಸಕ್ಕು ಬಾಯಿಯ. ಏ ಮಾರಿ ಸಣ್ಣ ಮಾಡಿ ನಡೆದಳ ನೀರ ತರುವಾಗ. ನೀರ ತರಬೇಕಂತ ಕೊಡ ಹಿಡದಳು ತನ್ನ ಬಗಲಾಗ. ನೀರ ತರ್ಲಕಂತ ನಡೆದಾಡ್ರಪ್ಪ ದಾರಿಯ ಒಳಗ. ಏ ದಾರಿ ಒಳಗ ಹೋಗುವಾಗ ದಿಂಡಿ ಹಾದ ನಡೆದ. ಏ ಆಷಾಢ ದಿಂಡಿ ಹಾದಿ ನಡೆದಿತ್ತ ಕೇಳ್ರಿ ನಡ್ರಿ ಇರ್ಲಿ. ಯಾಕಂದ್ರ ಆಷಾಢವಾರಿ ದಿಂಡಿ ಹಾದ ನಡೆದಿತ್ತು.
ಹಾ ಹಾ ಹೆಂಗ?
ಅಲ್ಲಿ ಒಂದ್ ದಗದಾತ್ರಿಪ್ಪ. ಸಕ್ಕುಬಾಯಿ ಅಂದಳು, ದಿಂಡಿ ಸಂಗಟ ನಾನು ಪಂಡ್ರಾಪುರಕ್ಕೆ ಹೋಗ್ಬೇಕಂತ ಕೊಡ ಅಲ್ಲೇ ಇಟ್ಟಳು.
ಹಾ
ದಿಂಡಿ ಸಂಗಟ ಹೋಗಿಬಿಟ್ಲು.
ಮನ್ಯಾಗ ಹೇಳಲ್ದ
ಮನ್ಯಾಗ ಹೇಳಾರ್ದ ದಿಂಡಿ ಸಂಗಟ ಹೋದಳ ಪಂಡ್ರಾಪುರಕ್ಕ.
ಹೋಗಿಬಿಟ್ಲ.
ವಿಠ್ಠಲ ದರ್ಶನ ಆಯ್ತು.
ಇಟ್ಟಲನ್ ದರ್ಶನ ಆತ.
ಕೆಟ್ಟಗಳಿಗೆ ಹೋಯ್ತು ಸಕ್ಕುಬಾಯಿ ಪ್ರಾಣ ಹೋಯ್ತು ಅಲ್ಲೇ ಪಂಡ್ರಾಪುರದಾಗ ವಿಠ್ಠಲ್ನ ಮುಂದ.
ಇಟ್ಟಲ್ ಮುಂದ ಹಾ ಹಾ
ವಿಠ್ಠಲ್ ಅಂದ ಟೊಂಕದ ಮ್ಯಾಗ ಕೈ ಇಟ್ಟು ನಿಂತಿದ್ದೀವ.
ಹಾ ಏನತ್ತ?
ಇವ ಅಂದ ಇವ ಅಂದ ನನ್ನ ಸನ್ನಿಧಾನಕ್ರೇ ಮನ್ಯಾಗ ಹೇಳಿಲಿಕ್ಕಿ ಬಂದಾಳ, ಈಕಿ ಪ್ರಾಣರೇ ಹೋಗ್ಯದ, ಇದನ್ನ ಹಿಂಗ ಬಿಟ್ಟಿನಿ ಅಂದ್ರ ಏನ ಹಿಂದ ಉಳಿದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ, ಭರೋಸಾ ಉಳಿಯಂಗಿಲ್ಲ, ಇದನ್ನ ಹಿಂಗ ಬಿಡಬಾರ್ದು ಅಂತ ಹೇಳಿ ರಕ್ಮಾಬಾಯಿನ ಕರಿತಾನೆ ಹೆಣ್ತಿನ.
ಈಗ ಮನ್ಯಾಗ ಹೇಳಲ್ದ ಬಂದಾಳ, ಹೆಂಗ್ ಮಾಡುವುದಿನ್ನ? ಹಾ ನನ್ನ ಮ್ಯಾಲ ಪ್ರೇಮ ಉಳಿಯಂಗಿಲ್ಲ. ಹೌದ. ಏನತ್ತಾನ?
ಹೇ ರಕ್ಮ,
ಹಾ
ಈಕಿ ಜೀವಕಾಳ ತುಂಬಿ ಇನ್ನು ನಾಲ್ಕು ದಿವ್ಸನ್ಯಾಗ ನೀ ತೊಗೊಂಡ್ ಬಾ,
ನೀ ಈಕಿನ್ ತಗೊಂಡ್ ಬಾ ಹಿಂದಿಗಡೆ.
ಅನಕ ತನಕ ತೇಟ ಸಕ್ಕುನಗತ್ತೆ ಸೀರೆ ಉಟ್ಟ ನಾನ ಸಕ್ಕು ಆಗಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತಾನಂದಿ ವಿಠಲ.
ಹಾ ನಾನ ಸಕ್ಕು ಆಗಿ ಈಕಿನ್ ನೀ ಸಕ್ಕು ಮಾಡ್ ಸಕ್ಕುನ್ ತರತಕ.
ಇವ ಕಣದಾಳ ಇಟ್ಟಲ್ಲ ಸೀರೆ ಉಟ್ಟ ನಿಂದಿರ್ತಾನಂದ.
ಹಾ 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 ಹಾ
ಹೇಳ್ತಾಳ ಹೆಣ್ತಿ ರಕುಮಾಬಾಯಿ, ಪತಿದೇವ ನನ್ನ ಮಾತು ಕೇಳ್ರಿ, ಸೀರೆ ಉಡಬ್ಯಾಡ್ರಿ, ಗಾತ ಆಗತೈತಿ.
ಏನತ್ತ? ಹಾ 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 ಸೀರೆ ಅವ್ರ ಕೆಲಸ ಸೀರೆ ಅವ್ರಿಗೆ ಗೊತ್ತ.
ಇಲ್ಲ ಗೊತ್ತಿಲ್ಲ.
ಸೀರೆ ಉಡ್ಬ್ಯಾಡ್ರಿ, ಬಾಳ ಬಿರಿ ಅದಾರಿ ಸೀರೆ ಉಟ್ಟರಿ ಖರೆ, ಸೀರೆ ಉಟ್ಟದನ್ನ ಸಂಭಾಳ್ಸೋದು ಬಾಳ ಬಿರಿ ಅದ, ಉಡ್ಬ್ಯಾಡ್ರಿ ಅಂತ ಹೇಳಕಿ.
ಹೌದೌದು, ಭಾಳ ಭಾಳ ಗೊತ್ತೈತಿ.
ಅವಾಗ ಇವ್ ಒಂದ್ ವಿಠಲ ದೇವ್ರ, ನೀ ಏನ್ ಹೇಳ್ರು ನಾ ಕೇಳಂಗಿಲ್ಲ, ನಾ ಉಡಾವನ ಆಕಿ ಮನಿಗೆ ಹೋಗಾವನ ಅಂದ.
ನೀ ಏನ್ ಹೇಳ್ರು ಕೇಳಂಗಿಲ್ಲ. ನಾ ಸೀರೆ ಉಟ್ಟು ಸಕ್ ಹಾ ಸಕ್ಕು ಆಗಿ ಹೋಗಾವ ನಾನ.
ಒಟ್ಟು ನಾಲ್ಕು ದಿವ್ಸನ ಈಕಿ ಜೀವಕಾಳ ತುಂಬಿ ನೀ ತಗೊಂಡ ಬಾ
ನೀ ತರುತಕನ ಅಲ್ಲಿ ಬರ್ಲಾಕ ಬರಂಗಿಲ್ಲ.
ಅಂದಾಗ ಒಂದ್ ಅಗದಾತ್ರಿಪ.
ಏನ್ ಮಾಡಿದ?
ಥೇಟ್ ಸೀರೆ ಉಟ್ಟ ಸಕುನ ಅವತಾರ ತಾಳಿ ನಿತ್ತ, ಕೊಳ್ಳಾಗ ತಾಳಿ ಕಟ್ಟಿದ, ಸೊಂಟಕ್ಕೆ ಡಾಬು ಸುತ್ತಿದ, ಕಾಲ ಕಾಲುಂಗ್ರ ಹಾಕಿದ, ಮೂಗ್ನ್ಯಾಗ ನತ್ ಹಾಕಿದ, ಥೇಟ್ ಸಕ್ಕು ಬಾಯಾಗಿ ನಿತ್ತ.
ತಾಳಿದ. ಹಾ ಸತ್ತು ಸಕ್ಕು
ಆಕಿ ಗಂಡ ಮನಿಗೆ ಹೋಗಿ ನಿತ್ತು ಬಿಟ್ಟಿಪ್ಪ.
ಹೋಗಿಬಿಟ್ಟು ಗಂಡನ ಗಂಡನ ಮನ್ಯಾಗ
ಆಕಿ ಸಕ್ಕು ಏನೇನು ದಗದ ಮಾಡ್ತೀಳಲ್ರಿ ಗಂಡ ಮನ್ಯಾಗ, ರೊಟ್ಟಿ ಒಣಗಿ ಕಸ ಮುಸುರಿ ದನಗಳು ಹೆಣಕಾಸ.
ಏನೇನ್ ಮಾಡ್ತಿಳು? ಎಲ್ಲ ಮಾಡಬೇಕು, ನಿರ್ವಾಣ ಇಲ್ಲ.
ಆಕಿ ಏನು ಮಾಡ್ಲಕತ್ತ, ಇವನು ಅದನ್ನೆಲ್ಲ ಮಾಡ್ಲಕತ್ತ, ಎಲ್ಲ ಮಾಡ್ಲಕತ್ತ ಕರೆ ಪಂತ್ಯಾಗ ಪಂತಿ ಜರ ಫರಕ್ ಬೀಳಕೈತ್ರಿ ಒಳಗ.
ಮತ್ ಮಾಡಬೇಕು. ಹಾ ಹೆಂಗ?
ಆಕಿ ಎಲ್ಲ ಮಾಡ್ಲಕ್ ಏನು ಮಾಡ್ತಿದಳು ಎಲ್ಲ ಮಾಡ್ಲತ್ತ.
ಹಾ
ಸಕ್ಕು ತನ್ನ ಗಂಡ ಮನಗುವಂತ ಟೈಮದೊಳಗ ಅವಂಗ ನಿದ್ದೆ ಹತ್ತು ತಕ್ಕ ಅವನ ಕೈಕಾಲ ಒತ್ತಿ ಮನಗುತ್ತಿದ್ದಳಿಕಿ.
ಹಾ ಹಾ ಇವ್ ಮಾಡುವಲ್ಲ ಅದನ್ನ,
ಇವ್ ವಿಠಲ ನಾ ದೇವ್ರದನ ಈ ಮಗನ ಕಾಲ ಯಾಕೆ ಒತ್ಲೈತಿ ಇವ,
ಇವ್ ದೇವ್ರದಾನು, ಇವ್ ಒತ್ತವಲ್ಲ.
ನಾ ದೇವ್ರದನ ಈ ಮಗನ್ ಯಾಕೆ ನಾ ಕಾಲು ಒತ್ಲೈತಿ ಇವನಲ್ಲಿ.
ಹಾ ಹಾ
ಇವ್ ಗಂಡ ಸುಮ್ಮ ಕುಂಡ್ರಲಿ, ಇವ್ ಗೊತ್ತ ಇಲ್ಲ ಇವ್ ವಿಠಲದಾನ ಅನ್ನೋದು.
ಗಂಡ ಗೊತ್ತಿಲ್ಲ.
ಇವಂದ ಯಾಕ ಸಕ್ಕು ದಿನನಿತ್ಯ ನನ್ನ ಕಾಯಿ ಕಾಲು ಒತ್ತಿ ಮನಗಕ್ಕಿನಿ, ನಾಲ್ಕು ದಿವಸ ಆತ ನೋಡ್ಲಕತ್ತೀನಿ, ತಿಥಿ ಸುಮ್ಮ ಬಂದು ಬೀಳ್ತಿ ನನ್ನ ಕಾಲ ಒತ್ತುವಲ್ಲ ನೀ ಅಂದ.
ಹಾ ಹಾ ಅವಾಗ ದೇವ್ರದಾನ ಇವ.
ಇವ್ ವಿಠಲ ದೇವ್ರ ಅಂದ, ಭಕ್ತರ ಭಕ್ತಿಗೆ ಇದು ಬತ್ತು ಯಪ್ಪ ನನ್ನ ಪದರಾಗಂದ ಕೈ ಕಾಲು ಒತ್ಲಕತ್ತ.
ಹಾ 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 ಹಾ
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ,
ಎಲ್ಲ ಬರೇ ಒತ್ತುದಾರೆ ಎಟ್ಟದನ
ಹೊಳ್ಳಿ ಒತ್ತಿಸ್ಕೊಳ್ಳೋದು ಬತ್ರಿ ವಿಠಲ ದೇವ್ರಗ.
ಬರುದಲ್ಲ.
ಇದೇನ್ ಮಾಡ್ಲೈತ್ರಿ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ
ಬಾರ ಒಂದಾತ ಕಾಮ ವಿಕಾರ ಆಗಿ ತುಂಬ ತುಳ್ಕಲಕೈತು.
ಹಾ
ಇದು ಓಡಿ ಹೋಗಿ ಲೈಟ್ ಆರಿಸ್ತಿತ್ತು, ಇದು ಹೋಗಿ ಲೈಟ್ ಹಚ್ಚಲಕೈತು.
ಬರೇ ಬೆಳ್ತಾನ ಆರ್ಸೋದು ಹೊಚ್ಚೋದು ಇದ ನಡೀತ.
ಬೆಳತನ ಹಚ್ಚುದ ಆರ್ಸೋದು ನಡಿಲಕೈತು. ಇವ್ ಗಂಡ ಅಂದ, ಸಕು ಇಟ್ಟು ದಿವ್ಸ ತಕ ಲೈಟ್ ಆರ್ಸಂಡ್ಲೆ ಸುಮ್ಮ ಬೀಳ್ತಿದ್ದಿ, ಈಗ ಯಾಕೆ ಹಚ್ಚಲತ್ತಿದ್ದಿ, ಯಾನಾಗೈತಿ ಒಳಗ ಮನುಷ್ಯನ್ಯಾಗ ಅಂದ.
ಮತ್ ಈಗ್ಯಾಕೆ ಹೋಗಿ ಅದನ್ನ ಹತ್ತಲಾತಿ? ಅವಾಗ
ಕೂತ ಅಳಾಕ್ ಹತ್ತು ನೋಡಿ ಇವ್ ಅಲ್ಲೇ ಕುರ್ಚಿದ ಮ್ಯಾಗ ಇಟ್ಟಲ್ಲ. ಏ ರುಕ್ಮ ಪಟಕ್ನಾಕಿ ಜೀವಕಾಲ ತುಂಬಿಕೊಡು ತೊಗೊಂಬ, ಈ ಮಗ ಯಾಕೋ ಘಾತ ಮಾಡಂಗ್ ಕಾಣ್ತಾನಂದೇವು.
ದೌಡ್ ಬಾ, ಇವೇನೋ ಮಾಡಂಗ್ ಕಾಣ್ತಾನ.
ಅವನ್ ದಗದ ಮಾಡೋದಿತ್ರಿ, ಲೈಟ್ ಬಂದ್ ಮಾಡಿ ಕಣದಾಳ್ ಬಿಟ್ಟಲ್ಲ ಒತ್ತುದಿತ್ತಲ್ಲಿ ಒಳಗ.
ಏನ?
ಡಪ್ಪ ಬಾರ್ಸವನ.
ಇವನ ಆಪರೇಷನ್ ಥಿಯೇಟರ್ಗೆ ಹಾಕಬೇಕಾಗ್ತಿತ್ತು, ಹೋದ ಆಂಬುಲೆನ್ಸ್ ಹಾಕಿ ಕಿವು ಬರ್ತಿದ್ದನ್ರಿ ಹೊರಗೆ.
ಹೌದೌದು. ಏ
ವಿಠಲ್ ಅಂತ ವಿಠಲ ಸಹಿತ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಇಂಥವ್ರೆಲ್ಲ ಸೀರೆ ಉಟ್ಟ ಲಕ್ಷ್ಮಣ.
ಹುಟ್ಟಾನ. ಹೌದ್ ಹೌದ್ ಎಷ್ಟೋಟ್ ಮಂದಿ ಸೀರಿಯಸ್ ಸುದ್ದಾಗ್ಯಾರ.
ಮುಂದಿನ ಸಂದಿಗೆ ಬಾ, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ, ಮಸಬಿನಾಳ ವಿದ್ಯೆ ಸುಳ್ಳು ಹೇಳ್ಯಾಡ್ರಿ ಅಂತ ಹೇಳಿ ನಿನ್ನಲ್ಲಿ ಏನ್ರಿ ನೀರೈತು ಕುಬಿ ಇತ್ತು, ನಾ ಹೇಳಿರೋ ಮಾತ ಸುಳ್ಳು ಮಾಡಿ ನಿಂದ ಏನ್ರಿ ಕರೆ ಮಾಡ ಆಧಾರ್ ಲೇಖಿ ಕೊಟ್ಟ ಅಂದ್ರ ನಿಮ್ಮ ಅಪ್ಪ ದೊಡ್ಡವ.
ಹಾ ಹಾ ತೋರ್ಸ್. ಹಾ ಹಾ
ಅದ್ಯಾಕಾದಿತ್ತು ನಾವು ಸೀರೆ ಉಟ್ಟದಿವ ಅಂದಿ ಲತ್ತಿ ತಿಂದೆ.
ಹಾ ತಿಂದ್ಯಾ ನಡಿದೇವ ಕೆಕ್ಕ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ
ಕಿರಿಕಿರಿ ಹಚ್ಚಕೊಂಡ ಕುಂತಿಯ ಕೇಳ ಕುಂತಿಯ ಕುಂತಿಯ
ಹಚ್ಚಗೊಂಡ
ಬಾಳೆ ಸರಸಿ ಬಡದೇವ ನಿನ್ನ
ನಿನ್ನ ನ್ಯಾತಿಯಾಗಿಯಾಗ ಗಾಗೆಯಾಗ
ನಿನ್ನ ದೇವರ ಬೆಳಕ ಬಾಳ
ಬಾಳ ಹೇಳಬೇಡವತಿಯ ಕೇಳವತ್ತಿಯ ವತಿ
ಹೇಳಬೇಡ.
ಬಾಳ ದಿಮಾಕ ಮಾಡಿ ಮಾಡಿ ಸಾತಿ.
ಸಾತಿಯಾಗಿಯಾಗ ಗಾಗೆಯಾಗ
ಏ ಕಂದ ಕಾಶಿಮನ ಅನಂತ ವಂದನೆಗಳು.
ಅನಂತ ವಂದನೆಗಳು ಕಂದ ಕಾಸಿಮನ ಅನಂತ ವಂದನೆಗಳು.
ಅನಂತ ವಂದನೆ.
ಕಂದ ಕಾಶಿಮನ ಅನಂತ ವಂದನೆಗಳು. ಸವಾಲ್ ಮಾಡಿ ನಿನ್ನ ಕೇಳ್ಯಾರ
ಯಾವ ಬಡನ ಮಗ
ಹಡದಾನ ಅವನಿಗೆ ಹೇಳುವ.
ಅವರ ತಾಯಿ ತಂದೆಯ ಹೆಸರ
ಆತನ ಹೆಸರ ಮೋತ್ಯನ ಮಾ ಮಗನ ಹೆಸರ ಆಗೆಯ.
ಹೆಸರ
ಹುಲಿ ಮ್ಯಾಲ ಬಂದ ನಮ್ಮ ಹೆಣ್ಣು ದೇವ್ರ ಹೇಳಂಟ್ಲಿ ಇವ್ರು ಯಮನೂರಪ್ಪ ಬಂದಾನತ್ರಿ ಹುಲಿ ಮ್ಯಾಲ.
ಹಾ ಹಾ ಬಂದಾನತ್ತ.
ಹೆಂಗ ಆಚಿ ಕಡೆ ಕೈಯಾಗ ಹಾವ ಹಿಡ್ದಾನತ್ತ, ಈಚಿ ಕಡೆ ಕೈಯಾಗ ಚೋಳ ಹಿಡ್ದಾನತ್ತ.
ಹಾ ಎರಡು ವಿಸಾನ ಹಿಡ್ದಾನತ್ತ.
ಎರಡು ವಿಸಾನ ಹಿಡ್ದು ಬಂದಾನು. ಚೋಳ ಅಂದ್ರ ಶ್ರೇಷ್ಠ, ಚೋಳ ಹಿಡ್ದಾನತ್ತ ಹೇಳತ್ಯಾನ.
ಹಾ, ಚೋಳ ಅಂದ್ರೆ ಭಾಳ ದೊಡ್ಡದೈತಿ ಅತ್ತಿ ಒಂದು
ನಿನಗ ದೊಡ್ಡದಾಗ್ಯದು ಅದು.
ಚೋಳ.
ಈಗ ನಿಮಗೊಂದು ಉದಾಹರಣೆ ಕೊಡ್ತಾನೆ ಕೇಳ.
ಹಾ
ಮನ್ಯಾಗ ಅದು ಚೋಳ ಬತ್ತಂದ್ರ ಏನತ್ತಾರ್ರಿ?
ಏನ?
ಈಗ ಮನ್ಯಾಗ ಸ್ವಾಭಾವಿಕ ಚೋಳ ಬತ್ತಂದ್ರ ಮತ್ತೊಂದು ಮತ್ತೊಂದು ತಗೋರಿ, ಅದನ್ನ ಬಡಿಲಾಕ ಅನ್ನಂಗಿಲ್ಲ ಅವ್ರ.
ಹಾ ಎದೇ ಬ್ಯಾರೆದ್ರಲ್ಲೇ ಬಡಿಯಂಗಿಲ್ಲ ಅದನ್ನ.
ಬ್ಯಾರೆದ್ರಲ್ಲೇ ಬಡಿಯಂಗಿಲ್ಲ.
ಹಾ ಹಾ
ಚೋಳ ಬಂದ ಚಪ್ಪಲ್ ತಗೋರಿ ಮೊದಲು ಥಳಸುನ್ ಇದಕ್ಕತ್ತಾರ.
ಅದೇ ಚೋಳ ಹೊಡಿಬೇಕಾದ್ರೆ ಚಪ್ಪಲ ಬೇಕ.
ಮತ್ತ ಬಾಯಿಗೆ ಅಪ್ಪನ ಉಸ್ತಾದ್ರು ಹೇಳ್ಯಾರ
ಬತ್ತ ಬತ್ತ ಹಾಳನ ಚೋಳ ಅಂಗಳಕ
ಹಾ
ಚಪ್ಪಲಿ ಜಪ್ಪಸಿ ಹೊಡಿವನು.
ತಗೋ ಚಪ್ಪಲಿ ಜಪ್ಪಸಿ ಹೊಡಿಯವನು ಸಿಕ್ಕೈತಿ ಮೈದಾನಕ್ಕ.
ಹಾ ಹಾ ಹಾ
ಹಾ ರೀ, ಕ್ಯಾಲಿನ ಮಾಡಿಟ್ಟಾರ ಅವ್ರು ಬಾಳಿಗೆರೆ ಅಪ್ಪ.
ಕೊಳಕ ಚೋಳಿನ ಬೆಳಕ ಹೇಳಕ್ ಹೋಗಬೇಡ್ರಿ ಇಲ್ಲಿ.
ಇಲ್ಲಿ ನಡೆಯಂಗಿಲ್ಲ.
ಹೌದಲ್ಲ?
ಎದರ್ಲೇರೆ ಬಡಿಸ್ಕೊಂಡು ಉದ್ಧಾರ ಆಗ್ಲಕತ್ತೀರಿ, ಮತ್ತ ಅಂತ ಸುದ್ದಿ ಹೇಳ್ತೀಯ.
ಹಾ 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 ಹಾ
ಇರ್ಲಿ ಯಪ್ಪ, ಎಲ್ಲ ಅವನಿಂದ ಆಗೈತಿ ಅಂತ ಹೇಳ್ಕೊತ ಬಂದಾನು.
ಹಾ
ನಮ್ಮ ಹಿಂಗ ಆಧಾರ ಕೊಟ್ಕೋತ ನಾವು ಬಂದೀವ.
ಬಂದೀವ.
ಹಾ,
ಇನ್ನ ಮತ್ತ ಅಯ್ಯಪ್ಪ ಸ್ವಾಮಿ ಒಬ್ಬ ಅದಾನತ್ತ ನೋಡು.
ಅಯ್ಯಪ್ಪ ಸ್ವಾಮಿ ಸುದ್ದಿ ಹೇಳಿದಿ.
ಅವ ಹುಲಿ ಮೇಲೆ ಬಂದಾನತ್ತ.
ಇರ್ಲಿ, ಹುಲಿ ಮ್ಯಾಲ ಬರುವಲ್ಯಾಕ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾದ್ರ ಇಬ್ಬರು ಗಂಡು ಮಕ್ಕಳು ತಮ್ಮ ಅಸಲಿ ರೂಪದೊಳಗೆ ಕೂಡಿದ್ರಂದ್ರ ಅಯ್ಯಪ್ಪ ಸ್ವಾಮಿ ದೊಡ್ಡವನು.
ಹಾ ಹಾ ಹೆಂಗ? ಹಾ ಅದಕ್ಕ
ಹರಿಹರರ ಪುತ್ರ ಅಯ್ಯಪ್ಪ.
ಹರಿಹರರ ಪುತ್ರ,
ಹರಿನು ಗಂಡ ಹರಾನು ಗಂಡ.
ಇಬ್ರು ಗಂಡ.
ಹರಿ ಅಂದ್ರೆ ಹೆಂಗ?
ಹಾ, ವಿಷ್ಣು ಏನತ್ತಾನ ಪರಮಾತ್ಮ?
ಸೀರೆ ಉಟ್ಟ ಬಳಕ ಹರಿ. ಪರಮಾತ್ಮ ಅಂದ ಅಯ್ಯಪ್ಪ ಸ್ವಾಮಿ ಹುಟ್ಟಿ ಬರ್ಬೇಕಾಗಿತ್ತು ಮೈಸೀನಿ ಮರ್ದನಕ.
ಹಾ ಹಾ
ಮಹಿಷಾಸುರನ ತಂಗಿ ಮೈಸಿನಿ,
ಹಾ ಮೈಸಿನಿ ಮರ್ದನ ಮಾಡ್ಲಾಕ.
ಮೈಸಿನಿ ಮರ್ದನ ಮಾಡ್ಲಕ್ಕ ಅಯ್ಯಪ್ಪ ಹುಟ್ಟಿ ಬರ್ಬೇಕಾಗಿತ್ತು.
ಅವಾಗ ಪರಮಾತ್ಮ ಏನತ್ತಾನ ವಿಷ್ಣುಗ?
ಪರಮಾತ್ಮ ತಾನ.
ಹಾ
ಯಾಕಂದ್ರೆ ಇಂದ್ರ ಲೋಕಕ್ಕೆ ಹೋಗಿ ಮೈಸಿನಿ ಇದ್ದಕ್ಕೆ ಇಂದ್ರ ಸಭಾ ಎಲ್ಲ ಕಸ್ಕೊಂಡ ಇಂದ್ರ ದೇವನ ಹೊರಗೆ ಹಾಕಿ ಬಿಟ್ಟಿದ್ದಳ.
ಹಾ ಕರೆ ಐತ್ಲ.
ಅವನ ಸಿಂಹಾಸನ ಇಸ್ಕೊಂಡಳಾಕಿ.
ಹಾ ಹೌದ್.
ಯಾಕಂದ್ರ ಅಯ್ಯಪ್ಪ ಸ್ವಾಮಿ ಚರಿತ್ರೆ ಓದಿದಿಲ್ಲ ಯಾರಿಗ ಗೊತ್ತ? ನೀ ನನಗೆ ಕೇಳದ್ರ ಬದಲು ಹೇಳ್ತೀನಿ ನಿನಗ.
ಅವ ಯಾವುದು ಪುರಾಣ ಓದಿಲ್ಲ, ಕೌದಿದ್ದು ಅಂತ ಬಿಟ್ರ
ಬರೀ ಕೌದ್ಯಾಗ ಹೊಳ್ಯಾಡತ್ತೀರಿ.
ಬರೀ ಕೌಂದಿ ಪುರಾಣ ನಟ ಓದೇನತಿಯ.
ಕೌದಿ ಹರಿತಕ ಅದನ್ನ ಓದುದು.
ಇನ್ನು ನೀವು ಅವನು ಕೌಂದಿ ಹರಿದಕ ಬಿಡಬೇಡ್ರಿ ಒಟ್ಟ.
ಹಾ ಏನತ್ತಾನ ಪರಮಾತ್ಮ?
ಅದಕ್ಕ ಪರಮಾತ್ಮ ಅಂದ ಯಾಕೋ ಮೈಸಿನಿ ಕಾಗಳಿ ಬಹಳ ನಡ್ದತ್ತ ದೇವಲೋಕದಾಗ, ವರ ಪಡೆದಾಳಕಿ ಹರಿಹರರ ಪುತ್ರ ಹುಟ್ಟಿ ಬರ್ಬೇಕಾಗೈತಿ ಅಂತ ಹೇಳಿ.
ಹಾ ಹಾ ಅದಕ್ಕ ನೀ
ಹರಿನು ಗಂಡ ಹರನು ಗಂಡ ಕೂಡ್ರ ಮಕ್ಕಳಾಗಂಗಿಲ್ಲ ತಿಳಿದಾಳು.
ಹಾ ಹಾ
ಹೆಂಗ ಮಾಡೋದು ಇದಕ್ಕಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ಕೊಂಡು ಚರ್ಚೆ ಮಾಡಿದನ.
ಹಾ ಹಾ ಪರಮಾತ್ಮ ಏನತ್ತಾನ?
ಚರ್ಚೆ ಮಾಡಿದಾಗ ಬ್ರಹ್ಮ ಹೇಳ್ತಾ, ನಾನ ವರ ಕೊಟ್ಟನಿ, ನಾ ವರ ಕೊಟ್ಟದ ಕರೀತಿ, ಮತ್ತೆ ಹೆಂಗ ಮಾಡ್ತೀರಿ ನೋಡ್ರಿ ಅಂದಾಗ ಅವಾಗ ಹೇಳ್ತಾನ ಪರಮಾತ್ಮ, ವಿಷ್ಣು ನೀನು ಭಸ್ಮಾಸುರನ ಹೊಡಿಬೇಕಾದ್ರೆ ಯಾವ ಅವತಾರ ತಾಳಿದ್ದೆ ಅಂತ ಕೇಳ್ದ.
ಹಾ ಹಾ ವಿಷ್ಣುಗ ಮೋಹಿನಿ ಅವತಾರ,
ಅವಾಗ ವಿಷ್ಣು ಅಂದ, ನಾ ಮೋಹಿನಿ ಅವತಾರ ತಾಳಿದ್ನಿ ಭಸ್ಮಾಸುರನ ಹೊಡಿವಾಗ, ಸೀರೆ ಹುಟ್ಟಿದ್ನಿ ಮೋಹಿನಿ ಅವತಾರ ತಾಳಿದ್ನಿ.
ಸೀರೆ ಉಟ್ಟ. ಹಾ ಹೆಂಗ ತಾಳಿದಿ?
ಅದು ಹೆಂಗ ತಾಳಿದ್ಯಲ್ಲ ನನಗೊಮ್ಮೆ ತಾಳಿ ತೋರ್ಸಂದ.
ಈಗೊಮ್ಮೆ ನನಗೆ ಹಾ ಹಾ ಹಾ
ಸ್ವತಃ ನಿನ್ನ ವಿಷ್ಣು ದೇವ ಸಾಕ್ಷಾತ್ ಸೀರೆ ಉಟ್ಟ ಮೋಹಿನಿಯಾಗಿ ನಿತ್ತ.
ಹಾ ನಿತ್ ನೋಡಿ, ಹಿಂಗಾಯ್ತು ಹಿಂಗಾಯ್ತು ತಾಳೇನಿ.
ದೊಡ್ಡ ಇದ್ದೆ ಅಂದ್ರ ನಮ್ಮ ಸೀರೆ ಉಡದೇನು ಕೊಳೆಂಬಿದ್ದಿತ್ತು,
ಹಾ ಇರ್ಲಿ ಇರ್ಲಿ, ಹಿಂದೆ ಹೋಗ್ಬೇಡ.
ನೇಟ್ ಗಂಡಗಚ್ಚಿ ಹೋಗ್ಬೇಕಾಗಿತ್ತಲ್ಲ.
ಅವಾಗ ಏನ್ ಮಾಡಿದ?
ಅವ್ವನ ಸೀರೆ ಉಟ್ಟುಕೊಂಡ ಮೋಹಿನಿಯಾಗಿ ಯೌವನದ ಹುಡುಗಿಯಾಗಿ ಪರಮಾತ್ಮನ ಮುಂದೆ ನಿತ್ತ.
ಹಾ ತೋರಿಸಿದವ. ಇವಾಗ ತಡ್ಕೊಳ್ಳೋದಾಗವಲ್ದು.
ಇವನು ಏನು ಮೋಹಿನಿ ರೂಪ ತಾಳಿದ ನೋಡ, ಪರಮಾತ್ಮಗ ವೀರ್ಯ ತಡ್ಕೊಳ್ಳೋ ತಾಕತ್ತಾಗಲಿಲ್ಲ.
ಹಾ ಆಗ್ಲಿಲ್ಲ.
ಹೋಗಿ ಇವನ ಸೀರೆ ಹುಟ್ಟಿದ್ದ, ಇವನ ಯೌವನ ನೋಡಿ ಹೋಗಿ ಅವಂಗ ತ್ಯಾಕಿ ಹೊಡ್ಕೊಂಡು ನಿತ್ತ ನಿನ್ನ ಪರಮಾತ್ಮ.
ಹಾ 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 ವಿಷ್ಣು
ಇಬ್ಬರದು ವೀರ್ಯ ಸ್ಖಲನಾಗಿ ಲಿಂಗದ ಮುಂದೆ ಜರದು ಬಿತ್ತು. ಅವನೇ ಹರಿಹರರ ಪುತ್ರ ಅಯ್ಯಪ್ಪ ಹುಟ್ಟಿ ಬಂದ.
ಖರೆ ಖರೆ.
ಯಾವಾಗ ಹುಟ್ಟಿ ಬಂದ?
ಹಾ
ನಮ್ಮ ಸೀರೆ ಹುಟ್ಟು ಬಳಕ ಹುಟ್ಟಿ ಬಂದ, ಹಂಗ ಹುಟ್ಟಿಲ್ಲ.
ಹಾ ಏ ಹಂಗ ಯಾವ ಹುಟ್ಟಾಗಿಲ್ಲ.
ಸ್ವತಃ ನಿನ್ನ ವಿಷ್ಣು ನನ್ನ ಸೀರೆ ಹುಟ್ಟಾನ ಲೇಖೆ ಐತಿದ, ಹಂಗ ಅಲ್ಲ.
ಹಾ ಖರೆ ಐತಿ.
ನಿಂದು ಹಿಂಗ ನಮಗತ್ಲೆ ಏನ್ರಿ ಲೇಖಿದ್ರ ಕೊಟ್ಟು ಹೇಳ.
ಅದಕ್ಕೆ ಎಲ್ಲಿ ಹೋದವ?
ಯಾವ ಮೈಸಿನಿ ಮರ್ದನ ಮಾಡ್ಲಕ್ ಹೊಂಟಿದ್ದ ಇವಂಗ ಹಾದಿ ಸಮಸ್ವತ್ತಾಗಿತ್ತು ಅಯ್ಯಪ್ಪ ಸ್ವಾಮಿಗೆ.
ಹೊಂಟಿದ್ದ. ಯಾರು ತೋರಿಸ್ರ ಹಾದಿ?
ಹಾದ್ಯಾಗ ಶಬರಿ ನಿಂತಿದ್ದಳು.
ಹಾ ಹಾ ಏನತ್ತ?
ಶಬರಿಗೆ ಹೋಗಿ ಕೇಳ್ತಾನ, ನಾನು ಮೈಸಿನಿ ಹೊಡಿಲಕ್ ಹೋಗ್ಬೇಕಾಗೈತಿವ, ಹೆಂಗ ಹೋಗ್ಲಿ ಹಾದಿ ತೋರಿಸಿಕೊಡ್ ನನಗಂದ.
ಹಾ ಹಾದಿ ಅವಾಗ ಹೇಳ್ತಾಳು.
ಹಾದಿ ಗೊತ್ತಿಲ್ಲ ಅಂದಾಗ ಅವಾಗ ಶಬರಿ ಹೇಳ್ತಾಳ, ಇದ ದಿಕ್ಕಿಗೆ ಹೋಗಪ್ಪ, ಹಿಂಗ ಹೋದ್ರ ಇಲ್ಲೇ ಹತ್ತತಿ, ಮರ್ದನ ಮಾಡಿ ಬಾ ಅಂದಳು.
ಹಾ ಹಾ ಅದಕ್ಕ
ನೀ ಮರ್ದನ ಮಾಡಿ ಬರ್ತಕ್ಕ ನಾ ಇಲ್ಲೇ ನಿಂತಿರ್ತಾನ ಅಂದಿದಳಾಕಿ.
ಹಾ ಹಾ
ಇವ ಆಕಿನ ಮರ್ದನ ಮಾಡಿ ಹೊಳ್ಳಿ ಬರುಗುಡ್ದನ.
ಹೆಂಗ ಬಂದವ?
ಶಬರಿ ನಿಂತಿದಳ, ಅದು ಹೆಂಗ? ಸ್ವತಃ ಇಂದ್ರದೇವ ನೀ ನನ್ನ ಸಿಂಹಾಸನ ನನಗಿಸದು ಕೊಟ್ಟದೆ ಅಂದ್ರ ಅಯ್ಯಪ್ಪ ನಿನ್ನ ಮುಕ್ಕಳೆ ಬಾಟಿಯಾಗಿ ನಾ ಹುಲಿಯಾಗಿ ನಾ ಬರ್ತ ನಡಿ ಅಂತ ಹೇಳಿ ಸ್ವತಃ ಇಂದ್ರದೇವ ಹುಲಿಯಾಗಿ ಬಂದ.
ಹಾ ಹಾ ಹಾ. ಖರೆ ಐತಿ, ಖರೆ ಐತಿ.
ಇದು ಅಯ್ಯಪ್ಪ ಸ್ವಾಮಿ ಚರಿತ್ರೆ ಒಳಗೆ ಪಕ್ಕ ಸ್ಪಷ್ಟ ಬರೆದಿಟ್ಟೈತಿ ಇದನ್ನ.
ಹಾ. ತಿರುಗಿ ಹುಲಿಯಾಗಿ ಬಂದ.
ಇಂದ್ರದೇವ ಹುಲಿಯಾಗಿ ಬಂದ, ಹುಲಿ ಮ್ಯಾಲ ಕೂತ ಅಯ್ಯಪ್ಪ ಸ್ವಾಮಿ ಬರ್ತಿದ್ದ.
ಹಾ. ಬರ್ತಿದ್ದ.
ಶಬರಿ ಅಡ್ಡಗಟ್ಟುತ್ತಾಳ.
ಯಾಕ?
ಇವನ ಮೈಸಿನ ಹೊಡಿ ಹಾದಿ ನಿನಗೆ ಗೊತ್ತಿದ್ದಿದ್ದಿಲ್ಲ, ನಾನು ಕೇಳ್ದಿ ನಾ ಹೇಳೇನಿ, ನನ್ನ ಕೂನ ಬೇಕಿದ್ರೊಳಗಂದಳಕಿ.
ನಾ ಹೇಳೇನಿ, ನಂದು ಖೂನ್ ಬೇಕ. ಹೌದ್ ಮತ್ತ ಏನತ್ತ?
ಅವಾಗ ಹೇಳ್ತಾನ, ನೋಡುವ ನನ್ನ ಹೆಸರು ಸಂಗಾಟ ನಿಂದು ಹೆಸರು ಕೂಡಿಸಿ ಕೊಂಡಾಡ್ಲಿ ಜಗ ತಿಳ್ಕೊಂಡ ಶಬರಿಮಲೈ ಅಂತ ಹೇಳಿ ನಾಮ ಬರ್ಲಿ ಅಂತ ಹೇಳಿ ಶಬರಿಮಲೈ ಅಂತ ಹೇಳಿ ಹೆಸರು ಬಂದದ.
ಹಾ. ಏನಾತ? ಖರೆ ಐತಿ, ಖರೆ.
ಶಬರಿ ಹೆಸರು ಮ್ಯಾಗ ಶಬರಿಮಲೈ ಆಗೈತಿ ಅದ.
ಹೌದೌದು.
ಇದ್ರೊಳಗೆ ನಿಮ್ಮ ಅಪ್ಪನ ಕೂನಲ್ಲ, ನನ್ನ ಕೂನದು ನನ್ನ ತಂಗಳ ತುಕುಡಿ.
ಹಾ, ಬರ್ರಿ ಬರ್ರಿ.
ಅದೇ ರೀತಿ.